ಏ ಮಂಗಲ ಆಂಟಿ ಕಡೆ ನೋಡ್ರಿ, ಹೆಂಗೈತ್ರಿ ಫಂಕ್ಷನ್? ನಮ್ಮ ಮಂಗಲ
ಹೇಳಿನಿಲ್ವಾ, ನಾ ಅಕ್ಕಿ ಬರ್ತಂದು.
ನಾಚಿಕೆ ಬರ್ತದ ನೋಡ್ರಿ. ನಮ್ಮ ಹುಡುಗ ನೋಡಿ ಆಂಟಿ, ನಾಚಿಕೆ ಬರ್ತದ ನಮ್ಮ ಹುಡುಗನ್ ನೋಡಿ. ಎಂದ್ ಇಲ್ಲಾರ್ದ ಬಾ ಅಡ್ಗೆ ಮಾಡಕ್ ಹೋಗ್ಯಾರ್ರಿ ನಮ್ಮ ಆಂಟಿ. ಒಂದ್ ದೊಡ್ಡ ದಾಣಿಗೆ ಕೆಲಸ ಮಾಡ್ಕೊಂಡಾರ, ಹಂಗಾಗಿ ಒಲೆ ಅಂತಾರ ನೋಡ್ರಿ, ಕುತ್ಕೊಂಡ್ ನಗಾಕತ್ತಾರ. ಅಕ್ಕ ತಂಗಿ ಫಲ ಎಲ್ಲರಿಗೂ ಆಳಸ್ ಬಂದೈತಿ. ಈಗ ಮುಕ್ಕೊಂಡ್ರ ನಾಳೆ ನೀವಾ ಅಂತ ನೋಡ್ರಿ ಕೆಲಸ ಎಲ್ಲಾನೇ.
ಈಗ ನೆದ್ರ ತೆಗೆದ್ರೆ ಎಲ್ಲಿ ಒಗಿಬೇಕು?
ಬ್ಯಾರಲ್ಲ
ಬ್ಯಾರಲ್ರಿ ಎಲ್ಲಿ ಸಿಂಕ್ದಾಗ ಒಗಿಬೇಕು, ಇಲ್ಲಿ ಬಾತ್ರೂಮ್ನಾಗ ಒಗಿಬೇಕು ನೋಡಿ.
ಸಿಂಕನೆ ಹಾಕು, ಸಿಂಕನೆ ಹೋಗಿ ಸಿಂಕನೆ ಯಾರಲ್ದು ಬೇಡ. ನಮ್ಮ ಮಮ್ಮಿಗೆ ನನಗ ನನ್ನ ಮಗಳಿಗೆ ನೆದರ್ ತೆಗಿತಾರ್ರಿ.
ನಾಯಿ ಕಣ್, ನರಿ ಕಣ್, ಹಂದಿ ಕಣ್, ಮಂದಿ ಕಣ್.
ಮಂಗಲತ್ತನ್ ಅಲ್ಲ.
ಈಗ ಹಂಗ ಅನ್ನಂಗಿಲ್ಲ ಈಗ. ನಾಯಿ ಕಣ್ಣು, ನರಿ ಕಣ್ಣು, ತಾಯಿ ಕಣ್ಣು, ಅದಕ್ಕೆ ಬೀದಿ ಕಣ್ಣಲ್ಲಿ ಹಂಗಿಲ್ಲ ಈಗ.
ಹ್ಞೂ, ಮತ್ತೇನ್ ಅನ್ಬೇಕು
ಎಮ್ಮಿ ಕಣ್ಣು, ಎತ್ತಿನ ಕಣ್ಣು,
ನೋಡಿ ಹೆಂಗಂತ.
ಈಗ ಸಣ್ಣ ಪುಟ್ಟ ಕಣ್ಣು ಇಲ್ಲಿ ಹೊತ್ತ. ಹಂಗ ದೊಡ್ಡವ್ರ ಕಣ್ಣು, ಸಣ್ಣವ್ರ ಕಣ್ಣು, ಹುಡುಗರ ಕಣ್ಣು, ಹುಡುಗಿ ಕಣ್ಣು ಅಂತ ತೆಗಿಬೇಕು ಅತ್ತ.
ಹಳೆಯನ್ ಕಣ್ಣು ಅಂತೇಳಿ.
ಅವರಿ
ನಮ್ದು ಅಕ್ಕಲಕೋಟ ರಾಜವಾಡ.
ನಿಮ್ದು ಅಕ್ಕಲಕೋಟ ರಾಜವಾಡಾರೆ.
ಹೊಸದು.
ಹ್ಮ್ ಹೊಸಾದ್ರಿ ಈಗ ಏನು ಮೊದ್ಲಿಂದ ಅದ?
ಎಲ್ಲ ಹೊಸದೇ, ಹಳಿದೆಲ್ಲ.
ಎಡವಿ ಮಾಡ್ಯಾರ.
ಹ್ಞೂ, ಹೊಸದಂದದ, ಹಳಿದು.
ಏನ್ ಮಾಡ್ಯಾರಿ?
ರಾಜರಡೆ ರಾಜರ ಅದಾರ ಈಗ.
ಇವ್ ಕೇಟ
ಗಿಡ ಕುಂಡ್ರಸ್ಯಾರ.
ಏಟ ಕೊಟ್ರವ.
ಇವತ್ತು ಕುಂದ್ರಸ್ಯಾರ.
ಒಣಸ್ಕೊಂಬಿಟ್ಟಾರೆಲ್ಲ.
ಅಲ್ಲ, ಇಷ್ಟ ಎತ್ತರನ ಅದ ಗೋಪುರ ಅದಾರ ಇದ್ರಾಗ
ಹ್ಞೂ,
ಕುಶಲ ಒಂದೊಂದು ಕಿಟಕಿ ಬೇಕಂತ ಈ ತಂದು.
ರಾಜವಾಡ್ಯದಾಗ.
ರಾಜ ಇರಲ್ಲ ಇಲ್ಲಿ, ಮುಂಬೈಗೆ ಇರ್ತಾನೆ.
ಅಲ್ಲಲ್ಲ, ಒಟ್ಟ ಯಾರದಾರ ಸಂರಕ್ಷಣೆ ಮಾಡೋರು ಅದಾರ ಅದಾರಲ್ಲ.
ಮಹಾರಾಜ.
ಏನಾದ್ರಿ ಪರಂಪರಿ
ಹ್ಞೂ, ದತ್ತಕ್ ತೊಗೊಂಡ್ರ ಎರಡು ಹೆಣ್ಮಕ್ಳು.
ದತ್ತಕ್ ತಗೊಂಡಾರಿ. ಇವು ಬಕ್ಕುಳ್ ದೊಡ್ಡ ದೊಡ್ಡ ರಾಜಗಳು ದತ್ತಕ್ಕೆ ತಗೊಂತಾರ ಹೆಚ್ಚಾನ ಹೆಚ್ಚ.
ಏನಂದ್ರ
ಅವ್ರ ಎರಡು ಹೆಣ್ಮಕ್ಳು ಇದೊಂದು ಸಾಕು.
ಮತ್ತ ಅವ್ರಿಗೆ ಹಡ್ಯಕ್ಕಾಗಲ್ಲ.
ರಾಜರಿಗೆ ಗಂಡ್ಮಕ್ಳು ಹುಟ್ಟಲ್ ಬಾಳ.
ಹ್ಮ್ ಕಾಟದ ಮ್ಯಾಗ ಕುಂತ್ ಕಾಟದ ಮ್ಯಾಗ ಕುಂತ ಅವ್ರೆಲ್ಲ ಹಾಳಾಗಿ ಹೋಗ್ಬಿಟ್ಟಿರ್ತಾರ.
ಹೌದೌದು.
ಮಕ್ಳು.
ಯವ್ವ
ನಿಂದು ಒಬ್ಬಾಕಿ ಧಾರಾವಾಹಿ ನೋಡ್ತಾಳ, ನಮ್ಮ ಕ್ಲಾಸ್ಮೇಟ್ ಬೇಕಿ ಗೌರಿ ನಿಲಂಗಿ ಅಲ್ಲಿ ಇಲ್ಲಿ ಹೇಳಕ್ಕೆ ಸೈಕಲ್ ಸೋನಿದು ಹೇಳ.
ಹಿಂಗ್ರಿ? ಹಾ, ಹೇಳ್ತಾರೇನು ಸವಿತಂದು ಎಲ್ಲ ನೋಡ್ತಂದು. ಹಾ
ಸೋನಿ ಮದುವೆಗೆ ಬಂದಳು. ನಮ್ಮ ಗೆಳತಿ ಯಾರೋ ಮದ್ವೆ ಇತ್ತು ನಮ್ಮ ಕ್ಲಾಸ್ಮೇಟ್ ಒಂದು.
ಹಾ ಹಾ
ಏ ನೀ ಇದ್ದಿ ಮುತ್ತೈತನ ಉಳಿದಕ್ಕೆ ಏನಿದ್ದು ಅವ್ರು ಯಾರು ಬೇಕು ಅಂದ್ರೆ ಅಂದ ಅತ್ತಿಗೆ ಅಂದನು.
ಏನ್ ಗೊಯ್ ಗೊಯ್ ಅಂತೀರಿ, ಕೆಲಸ ಹೊಲ್ತ.
ಈ ಇಟ್ಟು ಮಾಡೋರು ಯಾರ ಏನಾಗ್ಬೇಕು ನಿಮಗಂದ್ರಂತ, ನಮ್ದು ಅತ್ತಿಗದಾಳ ಅಂದ್ರಂತ.
ನಾ ಇದು ಕೂತಿಲ್ಲ ಮುತ್ತೈದು ಉಳುಕ
ಹಿಂಗ್ರಿ? ಹಾ ಹಾ.
ಮಂಜ.
ಅಯ್ಯೋ ನನ್ನ ಕತಿಯೇ.
ಯವ್ವ, ಆಕಿ ಮೈಗೆ ಹಚ್ಚಿ ಯಾ ಸರಿನೇ ಆ ಕಡೆ.
ಅದು ಗಂಡಸು ಮನ್ಯಾಗ ಇಲ್ಲಲ್ಲ.
ತಳಗೋರ್ ಪಪ್ಪ ಅದಾರಲ್ಲ, ಪಪ್ಪ ಇದ್ರ ಆತವ. ನಮ್ಮ ಖುಷಿ ಬಂದಾಳ ನೋಡ್ರಿ. ಈಗ ಆಯ್ತು, ಈಗ ಸ್ನೇಹನ್ ಮುಗೀತು, ಈಗ ಖುಷಿ ಚಾನ್ಸ್. ಈಗ ಚಾನ್ಸ್ ಅಕ್ಕಿ ತಗೊಂತಾಳೆ ಈಗ. ಅವ್ರಿಬ್ರು ಚಾನ್ಸ್, ನಿನ್ ಚಾನ್ಸ್ ಇವತ್ತು.
ಅಯ್ಯ, ಅವ್ರಿಗೆ ಅಂಗಿ ತಂದಾಗ ನನಗೆ ಯಾಕೆ ಅಂಗಿ ತಂದಿಲ್ಲ? ನನಗೂ ಅಂಗಿ ಬೇಕು ಅಂಗಿ ಬೇಕು ಅನ್ನೋದ್ಲು.
ಯಾರು ತಂದಾರ?
ಸ್ನೇಹಾಗ ಪಿಲ್ಯಾಗ ಇಲ್ಲಿ ಹಾಕಾಕತ್ತಿದ್ದಲ್ಲ, ಅಂಗಿ ಬೇಕು ಅಂಗಿ ಬೇಕು ಅನ್ನಕತ್ಲು.
ಮ ನಾ ತಂದಿಲ್ಲ ನಿನಗ. ನಾನು ನಿನ್ಗ ಏ ನಾಳೆಗೆ ಅಂಗಿ ತಂದಿನಿಲ್ಲವ ನಿನಗ? ಮತ್ತ ತಂದಿನಲ್ಲ, ಮತ್ತೆ ಯಾಕಿಲ್ಲಂತಿ? ನಾವು ನಾಳೆಗೆ ಹೋಗಿ ಅಂಗಿ ತಂದಿದ್ವಿ.
ನಾಳೆಗೆ ಹೋಗಿ ತಂದಿರೇನು?
ಹ್ಞೂ, ನಾಳೆಗೆ ಹೋಗಿ ತಂದಿದ್ವಿ. ಕೇಳಕ್ಕೆ ಯಾವಾಗ ತಂದಿವಿ ಒಂದು.
ನಿನ್ನೆ ನಿನ್ನೆ ತಂದ್ರೆ ನಾಳೆಗೆ ತಂದ್ರೆ? ನಾಳೆಗೆ ತಂದ್ರಿ.
ಹ್ಞೂ, ಎಂಥದೈತಿ ಹೇಳವ ಅದು? ಮಿಂಚು ಮಿಂಚೈತಿಲ್ಲ, ಚಂದ
ಹಾಕೋಬೇಕಲ್ಲ
ಇಷ್ಟ ಆಗೈತಿ ನಿನಗ? ಖುಷಿ ಅಕ್ಕನ ಬಲ್ಲಿ ಅಂತಾವಿಲ್ಲ ಇಲ್ಲ ಚೋಟಿ.
ಹಾ, ಅದ ಮಿಂಚು.
ಹ್ಞೂ, ನಿನ್ ಬಲ್ಲಿ ಇಲ್ಲ ಒಟ್ಟ ಅಂತಾವ, ಹೌದಿಲ್ಲವ?
ರಗಡ್ ಇವತ್ತೇ ಹಾಕೊಂಡಿದ್ದೆ ಮಿಂಚು.
ನೋಡು ಅದಾವಂತ ಚೋಟಿ, ನಿನ್ನಂತಾವ ಅದಾವಂತಕಿನ ಬಲ್ಲಿ ಅದಾವ ಇಲ್ಲ?
ಮೊನ್ನೆ ಮೊನ್ನೆ ಕಣ್ಣು ಮಾ ಕಣ್ಣು ಹಿಂಗ್ ಮಾಡು, ಮೂಗ್ ಹಿಂಗ್ ಮಾಡು, ನಾಚಿಕ್ನೇ ಇಲ್ಲ ಹೋಯ್ಕಿಗೆ. ಮೊನ್ನೆ ಇವ್ರ ಆಪ್ ನೋಡಕ್ ಅಲ್ಲಿ ಅಲ್ಲಿ ಮೂಗ್ ನೋಡ, ಅಯ್ಯಯ್ಯ ಕಣ್ಣು ನೋಡಲ್ಲ ಕಣ್ಣು ನೋಡ.
ಯಾರಂದ್ರು ರಪ್ಪ ನಾಚಿಲ್ಲ.
ವಿಡಿಯೋದಾಗ ವಿಡಿಯೋದ
ನಾ ಅಂತೀನಿ ಈಕಿಗೆ, ಆಗ ಕಣ್ಣು ಹಿಂಗ್ ಮಾಡು ನನಗ ಹಿಂಗತ್ತ ಹಿಂಗ್ ಮಾಡ, ಮೂಗ ಹಿಂಗ್
ಹ್ಮ್
ಹೆಂಗ ಮೂಗ್ ಹೆಂಗ?
ಖುಷಿ
ಹಂದಿ ಹಂದಿ ಮೂಗ್ ಮಾಡ್ದಂಗ.
ಟ್ಯಾಲೆಂಟೆಡ್ ಗರ್ಲ್ ಅದ. ಸಾಲ್ಯಾಗ ಏನ್ ಮಾಡ್ತಾಳ ಗೊತ್ತಿಲ್ಲ ಆದ್ರ.
ಈ ಕಡೆ ತೋರ್ಸ್ ಚೊಟ್ಟು ಚೊಟ್ಟು ಕಣ್ಣು ಹೆಂಗ್ ಮಾಡಿ
ಅಲ್ಲ, ಖುಷಿನ ಹಂಗ ಮಾಡ್ತಿದ್ಲು. ನಗು ಅಂತಂದ್ರ ಸುಮ್ಮನೆ ಕಾಕ್ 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 ಹ್ಯಾಂಗ ನಗ್ತಿದ್ಲು.
ಈ ಸದ್ಯಕ್ಕ
ಈಕಿನ ಹಂಗೆ ನಗ್ತಾಳ.
ಎಲ್ಲದ?
ನೀ ನನ್ನ ಮ್ಯಾಗ ಓದಿ ನಾನು.
ಸಿಂಧು ಬೇರೆ ಆತ
ಇಲ್ಲಿ ಬಿಡು ಈಗ ನಾ.
ಆ ಸೊಕಾಸ್ ನಗೋನು ಹಿ ಹಿ ಮಾಡ್ತಿದ್ಲು, ಅವ್ರಕಿನ ಸ್ವಲ್ಪ ಜೋರ್ ನಗೋನ ಹಂಗ್ ಮಾಡ್ತಿದ್ಲು ಆಕಿನ.
ಅಲ್ಲ. ಹ್ಞೂ,
ಎಲ್ಲದ?
ಸರ್ವ್ ಮಾಡಕ್ಕೆ ಈಗ ಸರ್ವ್ ಮಾಡಕ್ ಹಚ್ಚಕಿ.
ಏ ಇಲ್ಲ, ನಾವು ಇಲ್ಲಿ
ಮತ್ತೆ
ಯವ್ವ ನೋಡ್ರಿ, ನಮ್ಮ ಚೋಟಿ ಸದ್ಯಕ್ಕೆ ಇಸ್ಮಾನ್ ಕೂತೀವಿ, ತನಗೆ ಬೇಕಾಗಿದ್ದು ಹೋಗಿ ಜಾಮೂನ್ ಹಾಕೊಂಡು ಕೂತ್ ಬಿಟ್ಟಿಳ್ರಿ ಆರಾಮ್ಸಿರಿ ಸದ್ಯಕ್ಕೆ.
ನಾನು ಬಿಟ್ಟು ತಿನ್ನು ಮಮ್ಮಿ. ಅದ ನಿಮ್ ಚಿಟ್ಟಿನ ಏನು
ಎಲ್ಲರಿಗೂ ಇಷ್ಟು ಜಾಮೂನ್ ಕಟ್ಟಿ ನೋಡ್ರಿ ಫ್ರೆಂಡ್ಸ್, ನಮ್ಮ ನಾದಿಂದೇರಿಗೆ ಎಲ್ಲರಿಗಿನ.
ನೂರಾಗೆಲ್ಲ
ಉಳ್ದಿದ್ದೆಲ್ಲ ಒಲ್ಲೆ ಅಂತಂದ್ರೆ ಹಂಗಾಗಿ ಅಷ್ಟು ಕಟ್ಟಕ್ಕೆ ಆಗಲಿಲ್ಲ.
ಚಲ್ ಬಿಡ.
ಬಾ ಖುಷಿ.
ನಾವು ಹೆಂಗೆ ಕಾಣತ್ತಿದ್ವಿ, ನಮ್ಮ ಫಂಕ್ಷನ್ ಎಲ್ಲ ಹೆಂಗಾಗೈತಿ ಎಲ್ಲರೂ ಕಮೆಂಟ್ ಮಾಡಿರ್ತೀರ ಅಂತ ಅನ್ಕೋತೀನಿ. ವಿಡಿಯೋ ಒಂದು ಎರಡು ದಿನ ಎರಡು ಮೂರು ದಿನ ಆದ್ಮೇಲೆ ಲೇಟಾಗಿ ಹಾಕ್ತೀನಿ ರೀ. ನೀನಂತೂ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ, ಇವತ್ತಂತ್ರ ಆಗೇನೇ ಇಲ್ಲ. ಸೊ ಎಲ್ಲರೂ ನೋಡಿ ಫಂಕ್ಷನ್ ಲಾಗ್ ಎಂಜಾಯ್ ಮಾಡಿರ್ತೀರಂತ ಅನ್ಕೊಂದಿನಿ. ನೆಕ್ಸ್ಟ್ ನಮ್ಮ ಖುಷಿ ಐತ್ರಿ, ಖುಷಿ ಫಂಕ್ಷನ್ ಲಾಗುನು ಕೂಡ ನೀವು ನೋಡಾಕತ್ರಿ, ಎಲ್ಲರೂ ಮಸ್ತ್ ಎಂಜಾಯ್ ಮಾಡಾಕತ್ರಿ.
ಬಾ
ಆದ್ರ ನಮ್ಮ ಮಕ್ ರೆಡಿ ಆದ ರೆಡಿ ಆಗಲ್ಲ.
ಏ ನೋಡ್ರಿ ಫ್ರೆಂಡ್ಸ್, ನಾನು ಯಾವಾಗಲೂ
ನೋಡ್ರಿ, ಆಗ ಹೇಳುದ್ರಾಗ ಏನಿಲ್ಲ, ಈಗ ಹೇಳುದ್ರಾಗ ಏನಿಲ್ಲ. ಎಲ್ಲರಿಗಿ ನಾನು ನಿಮ್ಗ ಏನ ಅಂತಾರಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಳ್ಕೊಂತೀನಿ. ಇವತ್ತ ನೋಡ್ರಿ,
ನೋಡ್ರಿ ಹೆಂಗಂತಾರ.
ಯಾವದ ಹಿಡಿಯ ಹಾಕಲ್ರಿ, ಈ ಫಂಕ್ಷನ್ ಹಿಡಿಯ ಬಂತು ಅಂದ್ರ ನಿಮಗೆ ನಾ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಸಟ್ ಸಟ್ ನೋಡಿ ಪಟ್ ಪಟ್ ಲೈಕ್ ಮಾಡ್ರಿ, ಪಟ್ ಪಟ್ ಶೇರ್ ಮಾಡ್ರಿ, ಪಟ್ ಪಟ್ ಕಮೆಂಟ್ ಮಾಡ್ರಿ.
ಕಮೆಂಟ್ ಯಾರು ಮಾಡ್ಬೇಕು?
ಕಮೆಂಟ್ ಯಾರು ಮಾಡ್ಬೇಕು?
ಅದ್ರಾಗ ಒಂದು ಮಾತೇ ಇಲ್ಲ.
ಐ ಮಾಡ್ತೆ ಹೋಗಿ ಎಲ್ಲರೂ ಫೋನ್ಸ್.
ಡನ್.
ನೀ ಮಾಡ್ತೀಯ? ಅವ್ವ.
ಡನ್.
ನೀ ಎಲ್ಲರೂ ಮನೆಗೆ ಹೋಗಿ ಫೋನ್ ಇಸ್ಕೊಂಡ್ ಮಾಡಿ ಬರ್ತಿ.
ಹ್ಮ್ ರಾಮನಂತ ಗುಣದವ
ಆಯ್ತು ಹೋಗಿ ನಾ ಚಲೋ.
ಹೋಗಿ ಗೆದ್ದು ಹೋಗಿ.
ನಡಿ, ಚಾಲೋ ನಡಿ, ಚಾಲೋ ನಡಿ ನಡಿ ಹೋಗು.
ಮಾಡಂತ ಹೇಳ್ತಿರ್ಲಿಲ್ಲ ಯಾರು. ನಮ್ಮ ಹನುಮಪ್ಪನ ಕೂಡ ನಾನು ಏನನ್ನು ರಾಮನಂತ ಗುಣದಾವ
ಯಾರಿಗೆ ನಂದವ ಬಾಳ ಇಷ್ಟ ನಂಗ ನನ್ನ
ಯಾರಿಗೇನಂದವ
ಅಯ್ಯ ಬಾರ,
ಮೀಸೆ ಮಾವ.
ಅರೆ
ರಾಮನಂತ ಗುಣದಾವ ಬಾಳ ಇಷ್ಟ ನನಗಾವ, ಯಾರಿಗೇ ನನದಾವ, ಕುಡ್ದಾಗ ಮಾತ್ರ ಓಡಾಡವ.
ಬಾರಪ್ಪ, ಏನಂತ ನೋಡು.
ಇರ್ಲಿ ಬಾಯ್,
ಓನೇವ.
ಎಲ್ಲಂದ್ರೆ ಏನ್ ಹುಡುಗರು ನನ್ ಕವ ಕವ ಮಾಡ್ತಾವಂತೀನಿ ನಾನು.
ನಮ್ಮ ಸೃಷ್ಟಿ ಮೇಕಪ್ ಮಾಡ್ಯಾಡ್ರಿ ಫ್ರೆಂಡ್ಸ, ಭಾಳ ಖುಷಿ ಆಗ್ಬಿಟ್ಟೈತೆ ನನಗಂತ್ರು.
ಲೇ, ನಿನಗ್ ನಿಮ್ಗೆ ಎಲ್ಲರಿಗೆ ನಾ ಬೇಕಾ ಅವ ಬೇಕಾ?
ನೀನು ನೀನು ಇಬ್ರು ಬೇಕು.
ನಿಜ ನನ್ ಓಪನಿಂಗ್ ಟೈಮ್ದಾಗ ಈ ಥರ ಆಗ್ಬೇಕು, ಈ ಥರ ಎಲ್ಲ ಚೆನ್ನಾಗಿ ಕಾಣಿಸ್ಬೇಕಂತ ಅನ್ಕೊಂಡಿದ್ದೆ.
ನೀನ್ ಬೇಕು.
ಆಸೆ ಈಡೇರ್ಲಿಲ್ಲ, ಆಸೆ ನಿರಾಸೆ ಆಗಿತ್ತು, ಹೆಲ್ತ್ ಅಪ್ಸೆಟ್ ಆಗ್ಬಿಟ್ಟಿತ್ತು. ತಲೆ ಸಮಯ ಬಾಚ್ಕೊಂಡಾಗಿರ್ಲಿಲ್ಲ ನನಗೆ ಆ ಟೈಮ್ದೊಳಗ.
ನಾಳೆ ನನಗೆ ನಶಿಂಗ್ ಮ್ಯಾಗ ಬಾಚ್ಬಿಡು.
ಏ ಯವ್ವ, ಇವತ್ತು ಸರಿ.
ಖುಷಿ ಹೆಂಗ್ ಬರ್ಲಾಗತ್ತೆ?
ಇವತ್ತು ಇಲ್ಲಾಡು ಯಾಕೆ ಬೇಕವ ಅವ್ರ ಮನಿ ಅವ್ರ ಮಠ ಅವ್ರದೆಲ್ಲ ರಿಂಗು ಲಿಕ್ಕಡಿ ಇಪ್ಪಡಿ ಹೂವ ಅವ್ರದಂತೆ ಸುಮ್ ಕುಂತೀನಿ.
ಏ ಶೆಟ್ಟಿ, ಏ ಹೇಳ.
ಯವ್ವ, ಒಲ್ಲೆವ, ನನ್ನ ಹೊಟ್ಟೆ ಬ್ಯಾನ್ ಹಾಕತ್ತೈತ್ ನಾಕು.
ಹುಡುಗಿ ಕಾರ್ಯಕ್ರಮ ಹುಡುಗಿದ್ರು ಇಬ್ರು ಇಬ್ರು ಕೊಡೋರು, ಇಬ್ರು ಕೊಡೋರು ಇಲ್ಲಿ ಕುರ್ಚಿ
ಮಸ್ತ್ ರೆಡಿ ಆಗಿತ್ತು ನಮ್ಮ ಅಂಟಿ.
ಯಾರು
ಇಬ್ರು ಕೊಡೋರು ಆಂಟಿ, ಇಬ್ರು ಒಂದು ಯಾರಲ್ಲ, ಇಬ್ರು ಕೊಡೋರು, ಇಬ್ರು ಮಾಡೋರು.
ಅದ್ಲ?
ಏನ್
ಯಾರವ ಇಬ್ರು ಕೊಡೋರು? ನೀ ಭಾಳ ಓವರ್ ಹೇಳ್ತೀಯವ.
ಚೋ ಏ ಏನಿಲ್ಲ, ಚೋಟಿ ಸ್ನೇಹ ಕೊಡೋರು.
ಅವ್ರ ಲೆಕ್ಕ ಚೋಟ್ ಲೆಕ್ಕಕ್ಕಿಲ್ಲ.
ಅಯ್ಯೋ, ಆಕಿನ ಬಲ ಕೊಟ್ಟಾಳ ನಿನಗ.
ಆಕಿನೂ ಲೆಕ್ಕಕ್ಕದ.
ಏನೇನ್ ಕೊಟ್ಟೆ ಚೋಟಿ?
ಭಾಗ್ಯ ಸೃಷ್ಟಿ ಮಾಡೋರು,
ಏನ ಮಾಡಿಲ್ಲ.
ನೋಡಲ್ಲ ನೋಡಲ್ಲ.
ಇವ್ರಿಬ್ರು ಕೊಡೋರು.
ಆ ನಾ ಕ್ಲಿಪ್ ಕೊಟ್ಟಿನ ಒಂದೆರಡು.
ಏನ?
ಸಾಮಾನ ರೆಡಿ ಆಗಾಕ ಮೆರೆಯಾಕ.
ನಾ ಏನಲ್ಲಿ ಹೊರಗೆ ಫಂಕ್ಷನ್.
ಅಯ್ಯೋ, ಮತ್ತದು ಹಿಂದಿಂದು ಅದನ್ನೆಲ್ಲ ಹೇಳ್ಕೊತೀನಿ, ಈ ಸದ್ದಿಲ್ಲ ಅದು.
ಅಯ್ಯವ್ವ, ನಾವಲ್ಲೇವ.
ಹ್ಞೂ ಈ ರೆಡಿ ಹಾಕಿನಿ ನಾನು ಮಾಡ್ತೀರಲ್ಲ ಅಂದಕ್ಕೆ ಮಗಳು ಗೊತ್ತ ಸೈಡ್ ರೀ, ಮಗಳದ್ದು ಏನೂ ಇಲ್ಲ. ಒಂದು ಹಾಕಿದ್ರೆ ಅವ್ರು ಹೇಲ್ ಬೇಲ್ ಹಾಕಿದ್ರಿ ಇಲ್ಲಿಗೆ.
ಬೇಡ.
ಏನ
ಬಾಪ್.
ಚುಟ್ಟಿ ಹಿಂಗತ್ತ ಭಾಳ ಚಂದ ಮಾಡ್ತೀವಿ, ನೀ ಮಾಡ್ತಾ ಅಂತ ಗೊತ್ತಿದ್ದಿಲ್ಲ ಅದಕ್ಕೆ. ಕಲರ್ ಎದಕ್ಕೆ ಬೇಕು ಬಿಡು, ಭಾಳ ಚಂದ ಆತು.
ಅಲ್ಲ ಮಮ್ಮಿ, ಬ್ಯೂಟಿ ಪಾರ್ಲರ್ ಅಂದ್ರೆ ಸಾವಿರ ಹದಿನೈದು ನೂರು ರೂಪಾಯಿ ಮ್ಯಾಗ ಹೋಗಿದ್ದು ಇಬ್ಬರಿಗೆ ಮಾಡಾಕ್, ಮೇಕಪ್ ಮಾಡಾಕ.
ಐದ್ ಸಾವಿರ ಅಂಟಿ ಎರಡು ಮೇಕಪ್ಪಿಗೆ.
ಇಲ್ಲ, ಅಷ್ಟ್ ತಗೊಂತಿದ್ದಿಲ್ಲ ನಮ್ದೇನ್ ಜಾಸ್ತಿ ಇರ್ಲಿಲ್ಲ.
ಐದ್ ಸಾವಿರ ಮೊನ್ನೆ ನಮ್ ಗೆಳತಿ ಒಂದೇ ದಿನ ಮದ್ವಿಗೆ ಬರೇ ಒಂದ್ ತಾಸ್ ಬಂದ್ ಮಾಡಿದ ಐದ್ ಸಾವಿರ ತಗೊಂಡ.
ಹೋಲ್ರಿ, ಈ ಟೈಪ್ ಮಾಡಿ ಸೀರೆ ಉಟ್ಕೊಂಡಿದ್ದ ಎದಕ್ ಕುಂದತ್ತ ಏನ್ರಿ?
ಈಗ ಕಾಕಾಗ ಹೇಳು, ಕಾಕ ನಾ ಮಾಡ್ದ ಬೇರೆದವ್ರು ಮಾಡಿದ್ರೆ ಐದ್ ಸಾವಿರ ರೂಪಾಯಿ ತಗೊಂತಿದ್ರು. ನನಗೇನ್ ಕೊಡ್ತಿ ಕಾಕ? ಅಂಟಿಗೆ ಸ್ನೇಹ ಮಾಡಿನಂತ ಕೇಳು ಕಾಕ ಬರೋಣ.
ಏನು ಬೇಡವ.
ಕೇಳೋದು ಬೇಡ,
ಇನೇಗೇನ ಇನೇಗೇನ ಸುಮ್ ಹುಡುಗಾಟ ಕೇಳ, ಅದಕ್ಕೆ
ಅನ್ನೋದು.
ಬಾಗು ಅನ್ನಕತ್ತ.
ಕಾಕ ಬ್ಯೂಟಿ ಪಾರ್ಲರ್ ಅಂಟಿಗೆ ತಂಗಿಗೆ ಕೂಡಿ ಎಷ್ಟು ಹೊಕ್ಕಿತ್ತಪ್ಪ, ಎಷ್ಟು ಕೊಡ್ತಿದ್ಯಪ್ಪ
ಅಲ್ಲ, ಬಾಗುವ ಕೇಳಾಕತ್ತ ಗಂಗೋಕಗ, ಅಕ್ಕ ನಿಂಗ್ ಡಿಸೈ ಅದು ಮಮ್ಮಿ ನಿನಗ ಚಂದಾಗ ತಲೆ ಬಾಸ್ಲಿ ಅಂತ.
ಕಾಕ, ನಾನಂತ್ರು ಕೊಡ್ತಿದ್ದಿಲ್ಲ, ಆಕಿ ಬಂದ್ ಆಕಿನೇ ಮಾಡ್ಕೊಲ್ಲ ಅಂತಿದ್ದ.
ಬಾಯವ್ವ ನನ್ನ ಕಂಡಪಟ್ಟಿ ಕೂದಲ್ದವ.
ಯಾರಂತಾರೆ?
ಗಂಗಕ್ಕ.
ಗಂಗೋಕಗ ಬಾಗು ಕೇಳಾಕತ್ತ, ಮಮ್ಮಿ ನೀನು ಚಂದಾಗ ತಲೆ ಬಾಸ್ಲ್ಯಾ ಅಂದ್ಲು.
ಹ್ಮ್.
ಬಾಯವ್ವ ನನ್ನ ಕಂಡಪಟ್ಟಿ ಕೂದ್ಲದ ಬಾ ಅಂತಂದ್ಲ. ಅಷ್ಟ್ರಾಗೆ ಮಾಡ್ತೀನಿ ನಾನು ಅತ್ತಿಗೆ.
ಇಲ್ಲ ನೋಡಿ ಆಯಿ ಆಯಿ
ಹೋಗಿ ಮುಟ್ಟಾರನ್ ಕೇಳ ಫೋನ್.
ಗಂಗೋಕರ ಇನ್ನ ಮುಟ್ಟಿರ್ಲಿಕ್ಕಿಲ್ಲ.
ನೀನ್
ಐದು ಹೋಗಿರ್ಬೇಕು.
ಇಲ್ಲ ಇಲ್ಲ,
ಯಾಕ?
ಹೋಗಿರ್ತಾರೆ.
ಹೋಗಿರ್ತಾರಂದ್ಯಾ? ಫೋನ್ ಹಚ್ಚಮ್ ನಿಂದ್ರ.
ಏಟಿಗೆ ಟೈಮಿಗೆ ಏಳು ಮ್ಯಾಗ ಐತಿ.
ಒಂದ್ ತಾಸಿನಾಗ ಹೋಗ್ತಾರ ಅವರು. ನಮಗ ಇಲ್ಲಿಂದ ಬಿಜಾಪುರ ಒಂದ್ ತಾಸು.
ಎರಡೂವರೆ.
ಯಮ್ಮ, ಪಾಕೆಟ್ ತೆಗೆದು ಹಿಂಗ ಇಡೋದಾ?
ಕರೆನ ಬಳಿ ಚಂದ ಕಾಣತ್ತ ನೋಡು.
ಅಯ್ಯ, ಮತ್ತೆ ಮಿಂಚಿನ ಬಳಿ.
ಅಲ್ಲ, ನಡ್ಬಾರ್ಕಿನ ಹಸಿರು ಬಳಿ ಚಿಕ್ಕಿ ಚಂದ ಅದಾವು.
ಹ್ಮ್, ಅವೇ.
ನಾನು
ರಬ್ ಅದಾವ ಚಿಕ್ಕ.
ಹ್ಞೂ, ಚಿಕ್ಕಿ ರಬ್ಬ ಅದಾವ.
ನಾನು ಮಾತಾದವು.
ಏ ಹುಚ್ಚಿ ತೆಗಿ.
ನೀನು ಡಿಮ್ ಅದಾವ.
ಅಯ್ಯೋ ಟಿಕ್ಕ ಚೋಂಡಾಳ, ಬಾ ಇಲ್ಲಿ ಮುಂದ್ ಬಾ ಇಲ್ಲಿ.
ಬರ್ರಿ.
ನಿಂದು ಮದುವೆ ಐತಿ, ಇವತ್ತು ಮದುವೆ ಐತ್ಲ ಹೆಣ್ಮಕ್ಳು.
ಏ ಅಮ್ಮ, ಏ ಚೋಟಿ, ಏ
ಕುಂಡ್ರಿ, ಮುಖ ಮಾಡಂದ್ರು ಹೊಲತ್ರಿ.
ನಿಂದ ಜೂನ್ ಆರಕ್ಕೈತಿ
ಮುದುಕಿ, ಈ ಕಡೆ ಬಾ ಮುದುಕಿ, ಮುದುಕಿ
ಆರ
ಕಟ್ ಮಾಡಮ್ಮ, ಕಟ್ ಮಾಡು.
ಮುದುಕಿ.
ಫ್ರೆಂಡ್ಸ್, ಈ ಕಡೆ ಚಾ ಕಿಟ್ಟದ್ ನೋಡ್ರಿ. ಹಂಗೇನೆ ಏನೈತಿ, ಇನ್ನ ನಮ್ಮ ಅಂಟಿದ್ರದ್ದು ಏನೋ ಕೆಲಸ ಅದತ್ರಿ, ಹಂಗಾಗಿ ನಿಂತಾರ. ಊಟನೇ ಮಾಡ್ಕೊಂಡು ಹೋಗ್ರಿ ಅಂತ ಹೇಳತ್ತೀನಿ. ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಮತ್ತು ಎಷ್ಟಕ್ಕೊಂದು ಉಳ್ದೈತ್ರಿ ಅಡಿಗೆ. ಮತ್ತು ಆಜು ಬಾಜು ಉಣ್ಣರಿಗಾರ ಒತ್ತಾಗುತ್ತೆ, ಅವ್ರಿಗಾರ ಸ್ವಲ್ಪ ಕೊಟ್ರಾಯ್ತು ಅಂತೇಳಿ ಬೋಗಣಿಗಳು ಅವ್ರದ್ದು ಮನೆಯಂದು ಬೇಡಿಸ್ಕೊಂಬರಕತ್ತೀನಿ ರೀ. ಸ್ವಲ್ಪ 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 ಕೊಟ್ಟು ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಎರಡು ಚಪಾತಿ ಕುಡಿಯವ. ಹ್ಞೂ, ಈಗ ಕೊಟ್ಟು ಬರಮ್ರಿ. ಇದು ನಮ್ಮ ಕೈತಮ್ಮ ಮೇರಿ ಕೊಟ್ಟು ಬರ್ತೀನಿ. ಓ, ಫೋನ್ ಹಚ್ಚಿರ ಯಾರು ಅವ್ರ ನಂಬರ್ ಇತ್ತಂದ್ರೆ ಉಂಡೆ ಹೋಗ್ತಾರೆ. ಅಡಿಗೆಲ್ಲ ಅದ
ಅವ್ರಿಗೆ ಈಗ ಫೋನ್ ಹಚ್ಚಿನ ಒಂದೊಂದು ಈಗ ಅವರು ಇವ್ರ ಮನೇಲಿ ಅವ್ರ ಮನ್ಯಾಗ ನಾಷ್ಟ ಮಾಡ್ಯಾರ.
ಮಾಡ್ಯಾರತ್ತ. ಈಗ್ರಿ ಅವ್ರಿ ಕೈತಮ್ಮ.
ಬರಲ್ಲ.
ಏ
ಆಮ್ಟಿ ಕೊಡ್ಲಿ ಬಾ ನೋಡ್ರಿ, ಬೇಕಂದ್ರೆ ಇನ್ನ ಕೊಡ್ತ
भाजी कम करू
ನೋಡ್ರಿ, ಇನ್ನ ಥೋಡೆ ಬೇಕಂದ್ರೆ ತಗೋರಿ.
ಮತ್ತ ಖಾರ್ಬೇಕು ಕೂಡ.
हो, ही भाजी.
ಹ್ಮ್ थोडा लव का?
हम्म.
दोन घ्या चपाती, दोन देऊ छोटे छोटे.
हं,
ते भाजीला पुरते की चपाती? भात देऊ? भात
एक घासाचाच लाव.
असंच देऊ.
हां
बघा एवढा
हां, बस. अहो, अर्धा कर. हां, बस.
झाला का?
पेपर द्यायचा काय आहे?
पेपर बघा आता मुश्किल आहे भेटायचा, इथूनच तरी आहे की हो.
जाऊ दे. नाही जाते, असं पद्धत धरते.
हा पदार्थ धरा मग सावकाश जावा सांडशीला आता निम जरा.
हां, भिजू नये मी.
हा असंच करा. ಉಣ್ಣಾರ್ಗರ ಕೊಟ್ಟಾಯ್ತಂತ ಕೊಡತ್ತೀನಿ ರೀ. ಬಾಜುದವ್ರ ಮನೆಗೆ ಹೋಗಿ ಮಾಡಿ ಸ್ವಲ್ಪ ಒಗ್ಗರಣೆ ಇಸ್ಕೊಂಡು ಎಲ್ಲ ಅವ್ರದವ್ರಿಗೆ ಕೊಟ್ಟು ಸಿಗ್ತೀನಿ. ಹೌದಾ? ಹ್ಞೂ
ಅಡುಗೆ ಹೆಚ್ಚಿಗೆ ಉಳ್ದೈತ್ರಿ, ಅವರು ಮಂದಿಗೆ ಹಾಕಿ ಕೊಡಾಕತ್ತಾರ.
ನಾವು ಎಲ್ಲರಿಗೂ ವಾಟಪ್ ಮಾಡತ್ತೀನಿ. ಚಾಯ್ ಇನ್ನೊಂದು ಸ್ವಲ್ಪ ಕಾಸು ಬೇಕಾಗಿತ್ತನ, ಇರ್ಲಿ ಬಿಡಿ ಆಗೈತಿ.
ಬಾಗು ಚಾ ಮಾಡಿ ಕೊಡಾಕತ್ತಾಳ.
ಹ್ಞೂ ಎಲ್ಲರಿಗೆ ಲೇಟ್ ಆಗುತ್ತಂತ ಕೊಡತ್ತೀನಿ. ರಗಳ ಏನು ಹೇಳೀನಿ, ಆಕೆ ನಮ್ಮ ರತ್ನ ಮಾತಾಡ್ತಾಳ ಈಗ, ನೀವೇ ನೋಡ್ರಿ.
ಬಾಗು ಚಾ ಸೋಸಾಕತ್ತಾಳ. ಇನ್ನ ಇದು ಇಷ್ಟು ಪಲ್ಯ ಉಳ್ದದ, ಅನ್ನ ಉಳ್ದೈತಿ, ಅದ್ರಾಗ ಸಾರು ಐತಿ, ಅದ್ರಾಗ ಚಪಾತಿ ಅದಾವು. ಪಲ್ಯ ಮಸ್ತ್ ಆಗಿದಿಲ್ಲ ಬಾಬು?
ಹ್ಞೂ ನಾ ಪಲ್ಯನ ಉಂಡಿ.
ಹಾಂ, ಮಿಕ್ಸ್ ಬಾಜಿ ಮಾಡ್ಯಾರ ನೋಡ್ರಿ. ಇದ್ರಾಗ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ, ಚೌಳಿಕಾಯಿ, ಬೀನ್ಸ, ಕ್ಯಾಬೇಜ, ಹೂಕೋಸ, ವಟಾಣಿ ಇಷ್ಟು ಹಾಕಿ ಮಾಡ್ಯಾರ.
ಬರೀ ಮತ್ತೆ ಚಾ ಕೊಡ. ಯಾವ ಮತ್ತೆ ಸುಡುಕ್ ಕೊಡು.
ನಮ್ಮ ಮುತ್ತೆ ಮುತ್ತೆ ನಮ್ಮ ಅಪ್ಪಗೆ ಚಹಾ ಕೊಟ್ಲು ನೋಡ್ರಿ. ನಿನಗಲ್ಲ.
ಆಂಟಿ ನೀನು ಚಾ ಕುಡಿ ಬಾ.
ಹ್ಞೂ ಹ್ಞೂ
ಅಕ್ಷಯ್
ಏನು ಮಾಡಾಕತ್ತಿ ಚೋಟಿ? ಹಾಂ,
can
ಕೋಲ್ ಕೋಲ್ ಗ್ಲಾಸ್ ಏನ್ ಚಾತು.
ಆಯ್ತಾ? ಬರೀ ಮಾಡತ್ತೀರ.
ಚಾಯ್ ತೊಲಿ ಚಾ.
ಏ ಹಂಗೆ ಮಾಡಬೇಡ್ರಿ, ಉಣ್ರಿ ಸುಮ್ಮನೆ.
ಹೊಡ್ಯಾಕತ್ತಾಳೆ ಬ್ಯಾನ್ ಆಗಾಕತ್ತಾವ.
ಅವ್ವ ನೋಡ್ರಿ ಸ್ನೇಹಾಗ ಹಸಿರು ಬಳಿ ಹಾಕ್ಸಾಡ್ರಿ ಫ್ರೆಂಡ್ಸ, ಬೆಳಗ್ಗೆ ಹೋಗಿ ತೊಗೊಂಬಂದಾಳ್ರಿ. ನಾವು ಕರೇನೆ ಇಲ್ಲೇ ಅದೀವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ ಎಲ್ಲಿ ತಗೊಂಬಂದಾಳ ಏನು ನೋಡ್ರಿ, ಎಷ್ಟು ಮಸ್ತ್ ತಂದಾಳ ನಮ್ಮವ್ವ. ನಮ್ಮ ನಾವು ಊಟ ಉಂಡು ಬರ್ರಿ. ಇವತ್ತು ನಮ್ಮ ಚೋಟಿಗೆ ನೆದ್ರಾಗ್ಬಿಟ್ಟೈತೆ ನೋಡ್ರಿ. ನಮ್ಮ ಅಗಳೇ ನನಗೆ, ನಮ್ಮ ಚೋಟಿಗೆ, ನಮ್ಮ ಸ್ನೇಹಾಗ, ಪಿಲ್ಯಾಗ ಎಲ್ಲರಿಗೂ ನೆದ್ರ ತೆಗೆದಳ್ರಿ.
ರೀಲ್ ಮಾಡ್ ಫಸ್ಟ್.
ನಮ್ಮ ಖುಷಿ, ನಮ್ಮ ಸ್ನೇಹ ಇಬ್ಬರು ನೋಡ್ರಿ ಅವಳು ಜೋಳಿ ಕಣ್ಣಂಗೆ ಕಾಣಿಸ್ತಾರೆ.
ಜನ್ಮ ಜೋಡಿ.
ಜನ್ಮ ಜೋಡಿ. ಸ್ನೇಹನೇ ಸಣ್ಣಾಕ್ರಿ ಖುಷಿಕಿನ ಎರಡು ತಿಂಗಳ, ಬಟ್ ದಾಡ್ಸಿ ಅದಾಳ್ರಿ ಆಕಿ.
ಜೋಡಿ. ಇವು ಜನ ನಾವು.
ಸೃಷ್ಟಿಕಿನ ಬಾಗು ಸಣ್ಣಕ್ರಿ, ಬಾಗು ದಾಡ್ಸಿ ಅದಾಳ. ದಮ್ ಇದ್ರ ವಯಸ್ಸು ಭಾಳ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ್.
मम्मी का डब्बी आहे.
ನೈನೆ ನಿನ್ಕಿನ ಸ್ವಲ್ಪ ಖುಷಿ ತೆಳಗದ ಅಷ್ಟೇ. ನೀ ಡಬ್ಬಿ ಇಲ್ಲ, ನಿಂಗೆ ಬರೋಬ್ಬರಿ ಎದಿಮವ.
हम्म.
ಆದ್ರೆ ನಿನ್ನ ಸ್ನೇಹ ಖುಷಿನ ಕಂಪೇರ್ ಮಾಡಿದ್ರೆ ನೀನ ಸ್ವಲ್ಪ ದಪ್ಪತಿ. ಭಾಳ ಇಲ್ಲ, ಭಾಳ ಇಲ್ಲ.
ते म्हणूच नको, मला राग येतोय मम्मी.
ನಾನು ನಿನ್ಗೆ ಹಂಗೆ ಅನ್ನಕತ್ತಿಲ್ಲ ಅಮ್ಮು.
थोडं एवढं असू दे, जास्त असू दे, पण म्हणू नको ना.
ಹಾಂ ಹಾಂ ಹೇಳಂಗಿಲ್ರಿ ಇನ್ ಮ್ಯಾಗ ಅನ್ನಂಗಿಲ್ಲ.
मी बघ, तू पतली होती, तुला म्हणा म्हणाले पतली म्हणून.
ಈಗ ಊಟ ಮಾಡ್ರಿ ಏನ?
ಅಂದ್ರೆ ಊಟ ಮಾಡಿಂದ ಬೋರ್ಮಿಟ ಕೊಡು ನನಗ.
ಓ ಊಟ ಮಾಡಿದ್ದು ಬೋರ್ಮಿಟ್ಟ.
ಬೋರ್ಮಿಟ ಕಲಾಸ.
ಹಾಂ ಹಾಂ ರೀಲ್ಸ್ ಮಾಡ್ಬೇಕು ಮತ್ತ. ರೀಲ್ಸ್ ಮಾಡಮ್ಮ. ನಾನು ಚೋಟಿ ರೀಲ್ಸ್ ಮಾಡ್ತೀವ್ರಿ. ಈಗ ಆಕಿ ಊಟ ಮಾಡಲಿ. ರೀಲ್ಸ್ ಮಾಡಿದ್ರೆ ಐಸ್ ಕ್ರೀಮು.
ಐಸ್ ಕ್ರೀಮ್ ಅಲ್ಲ, ಅದು ಇದು ಹಾಲಿನ ಪುಡಿ ತಿಂತೀನಿ.
ಹ್ಞೂ ಹಾಲಿನ ಪುಡಿಯಾ? ಓ ತಿನ್ಬೇಡಲ್ಲೇ, ಹೊಟ್ಟೆ ಬ್ಯಾನಾಗತ್ತೆ ಹಾಲಿನ ಪುಡಿಲೇ.
ಇಲ್ಲ, ಸಣ್ಣವ್ರಿಗೆ ಬೇಡ, ದೊಡ್ಡವ್ರಿಗೆ ಅಷ್ಟೇ ಬೇನಕ್ಕೆ.
ಕೇಳ್ದೆ ಯಾಕಿನ ಮಾತ?
ಏನ್?
ಹಾಲಿನ ಪುಡಿ ತಿಂತೀನನ್ಲ?
ಹೌದು, ಬೋರ್ಮಿಟ ಅಂತೆ.
ಹಾಲಿನ ಪುಡಿ ತಿಂತೀನಂದ್ಲು. ಅದಕ್ಕೆ ಬ್ಯಾಡವ, ಹೊಟ್ಟೆ ಕಡಿತೈತಿ ಬ್ಯಾಡ ನಾಂದೆ. ಇಲ್ಲ ಸಣ್ಣೋರಿ ಕಡೆಯಲ್ಲ ಅಂತ ದೊಡ್ಡರ ಹೊಟ್ಟೆ ಕೊಡ್ತದ ಹಾಲಿನ ಪುಡಿ ತಿಂದ್ರ ಹೊಟ್ಟೆ. ಯವ್ವ ಏನು ಚಾಪ್ಟರ್ ರೀ ಫ್ರೆಂಡ್ಸ್ ಆ ಮಕ್ಕಳು.
ನೀವು ಸಣ್ಣವರು ಮ್ಯಾಲಿಂದ ನಾವು ದೊಡ್ಡ.
ಫ್ರೆಂಡ್ಸ್ ಈ ಸದ್ಯಕ್ಕೆ ನಮ್ಮ ಸೃಷ್ಟಿ ಅಕ್ಕ ಎಂಥ ಚಂದ ಬಂಗಾರ ಗಿಂಡಿ ಹಾಕಿದ್ರಿ. ಇವೆಲ್ಲ ಜ್ಯುವೆಲರಿ ಹಾಕಿ ಮೇಕಪ್ ಮಾಡಿ ಭಾಳ ಬರಿ ಮಾಡಿದ್ಲ. ಹಾಕಾಗ ಎಷ್ಟು ಅರ್ಜೆಂಟ್ ಮಾಡಿ ಎಷ್ಟು ನೀಟಾಗಿ ಹಾಕಿತ್ತು. ಆ ಹಾಕಿರ್ತಾರ ತೆಗಿಯಾಗ ನೋಡ್ರಿ ಲೇಟನೇ ಆಗಂಗಿಲ್ಲ. ಬಡ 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 ತೆಗೆದು ಬಿಡತ್ತಾಳ ನೋಡ್ರಿ ಫ್ರೆಂಡ್ಸ್. ಮುಂಜಾನೆ ಮಾಡಿದ ಮೇಕಪ್ ಇನ್ನೂ ಹಂಗ ಐತಿ ನೋಡ್ರಿ. ನಾನೇ ಒಂದಿನ ಹಿಂಗ ಇಟ್ಕೋಬೇಕಾಗಿತ್ತು ಅದಿಲ್ಲ ಯಾವ.
ಮಾಡಮ್ ತಮ್ಮ ಮುಖ ಬೇಡ, ಹಂಗ.
ನನಗೆ ಹೆಂಗ್ ಹುಡುಗ ಟಚರ್ ನೋಡ್ರಿ, ಹೊಸರು ಕುಡ್ಕೊಂಡು ಇವ್ರು.
ಕಾ
ಆಂಟಿದು.
ಇರ್ಲಿಲ್ಲ ಈಗ ಹಿಂಗ್ ತೆಗೆದ್ಬಿಟ್ಟೆ.
ಟಾಟಾಕ್ ತಲಿ ಕಟ್ಕೊಂಡ್ ಕುಂತ್ ಬಿಡು ಆ ಕಡೆ.
ಯವ್ವ ತೆಗೆದ್ ಬಿಡವ ಯವ್ವ.
ಮುಂಜಾನೆ ಮತ್ತೆ ಅದ್ರಾಗ ನೀಪಣ ಮಾಡಿದ್ರಾತು.
ಕಂಡಪಟ್ಟಿ ರೀಲ್ಸ್ ರೀಲ್ಸ್ಗಳು ಮಾಡ್ಬೇಕಂದಿದ್ ನೋಡ್ರಿ ಫ್ರೆಂಡ್ಸ, ಅಷ್ಟಾಗಿಲ್ರಿ. ನನಗೆ ಮನ್ಸಿಗೆ ಸಮಾಧಾನ ಆದಂಗೆ ಆಗಿಲ್ಲ. ದಿನ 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 ಸಿಂಪಲಾಗಿ ಎಷ್ಟು ಅದಿ ನೋಡ್ರಿ. ಈ ಥರ ರೆಡಿ ಆದಾಗ ಸ್ವಲ್ಪ ಜಾಸ್ತಿ ಮಾಡ್ಬೇಕ. ಆ ಟೈಮಿಗೆ ಸಪೋರ್ಟ್ ಸಿಗ್ಲಿಲ್ರಿ, ಏನು ಮಾಡ್ಬೇಕು? ನಮ್ಮ ಖುಷಿ ಉಡ್ದಟ್ಟೆ ಮಾಡಮಂತ್ರಿ ಮಸ್ತಾಗಿ ರೀಲ್ಸ್ಗಳು.
ನಾಗೂರ್ ನಾಗೂರ್ ಮಂದಿ ಎಲ್ಲರನ್ನು ಬಿಟ್ಟು ಇವತ್ತು ಹೆಂಗಾಗಿದ್ದು ಹಿಂಗ ಆಗಿದ್ದ ಕರೆ ಆದ್ರ ನಿನ್ನ ನೋಡ್ತಾರ.
ಶಶಿ ಕೇಳ್ಕೊಂಡ್ ಕೊಟ್ರ
ಇಷ್ಟ ಆಗಲ್ಲ ನಮ್ದೊಳಗೆ ನಾವು ಮೆರಿಬೇಕು
ಮುಗಿತ್ ಕತಿ.
ನೋಡ್ರಿ. ನಮ್ಮ ಫಂಕ್ಷನ್ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಕಂದೆ ಮಾಡಿ ಮಂದಿ ಕರೆಸಿ ಅಂದ ಚಂದ ನೋಡಕ ಕರ್ಸಿರ್ತೀವಿ. ನಮ್ಮ ಮಮ್ಮಿ ಇವ್ವ ಅಷ್ಟು ಬಿಗಿ ಹಾಕ್ಬಿಡ ಚುಟ್ಟು, ಈಗ ಏನಿಲ್ಲ ನನಗೆ ಸುಮ್ಮ ಅಟ್ಟೆ ಲೂಸ್ ಲೂಸ್ ಹಾಕ್ಬಿಡು. ಈಗೆಲ್ಲ ತೆಗೆದು ಎಲ್ಲ ತೆಗ್ದಿ ಇಲ್ಲ,
ಎಲ್ಲ ಏರ್ಪಿನ್ ಎಲ್ಲ ತೆಗ್ದೇನಿ.
ಇಲ್ಲಿ ಮುಂದೆ ಏನೇನು ಐತಲ್ಲೇ ಹುಡುಗಿ
ಅದು ಡಿಸೈನ್ ಹಂಗೈತ ಅದು.
ಡಿಸೈನ್ ಅನ್ನ ಆ ಕರೇನವ್ವ ಪಿಲ್ಲೆ ಯಾಕ ಭಾಳ ಉಡಾಳಾಗೆ ನೋಡವ ನಿಂಗೆ ಮಾಡ್ಬೇಕು ನಿಂದ್ರಿ ಫ್ರೆಂಡ್ಸ. ನಮ್ಮ ತಂಗಿ ನೋಡ್ರಿ, ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ. ಮುಂದಿಂದು
ನಮ್ಗೆ ಹಿಂಗ್ ಗಾಡಿ ಇರ್ಬೇಕು ಆಸ್ರಕ್ಕ, ಹೋಗಾರ ಬರಾರ ಎಲ್ಲ ಕಾಣ್ಬೇಕು ಅಂದ್ರ.
ಊಟ ಹೊಚ್ಚಿಗೆ ಹೋಗುತ್ತೆ. ಯವ್ವ ಚುಟ್ಟಿ ನಿನ್ ಎಟ್ಟು ತಳಮಳ ಎಟ್ಟು ಗಡಬಡ ಹೆಂಗಾಗುತ್ತೇನ, ಮಳಿ ಬರುತ್ತ ಏನ ಮೊದಲ ಯವ್ವ.
ಹ್ಮ್
ಸಾಸಿ ತಾಳೆ ಮಳಿ.
ನೀನು ಮತ್ತೆ ನೀನು ಬರಾಕತ್ತಿತ್ತ ಮಳೆ ನೋಡಿದ್ರೆ ಗಾಡಿ
ನಿನ್ನಿಂದ ಭಾಳ ಅವತಾರ ಇತ್ರತ್ ನಾ ಮಳಿದು ಈ
ಅಯ್ಯ, ನೀನು ಮುಂಜಾನೆ ಆಗಿದ್ದು ಸರ್ವ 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 ಬಂದೇ ಬಂದದ.
ಬಂದೇ ಬಂದೈತಿ. ಮೊನ್ನೆ ಹೇಳಕ್ ಹೋಗಿದ್ ಹೇಳಕ್ ಹೋಗಿದ್ದಿನ ನಿನ್ನೆ
ಎಲ್ಲಿ
ಹ್ಮ್
ಕಂಡಪಟ್ಟಿ ಮಳಿ
ಆಯ್ತಾ, ನಾಲ್ಕು ದಿನ ಹೇಳಿದ್ರು ನಾಲ್ಕು ದಿನ ಮುಗಿತವ.
ಮಳಿದಲ್ಲ.
ಬಾಗೇವಾಡಿಗೂ ನುಗ್ಗಿದ್ ನಿನ್ನೆ ಮಳಿ.
ಏನ್ ಹೇಳ್ತೀನಿ, ಒಟ್ಟ ಮುಂದಿನ ಮನುಷ್ಯರೇ ಕಾಣವಲ್ರು.
ಹ್ಮ್.
ಏ ಹುಡುಗಿ ಹಿಂಗೆ ಹಾಕ್ಬೇಡ, ಸಿಂಪಲ್ ಹಾಕ್ಬಿಡು.
ಹಾಯ್ ಜಡಿ ಹಾಕ್ತೀನಿ ಮತ್ತೆ ಡಿಸೈನ್ ಕೆಡ್ಸಲ್ಲ.
ನಮ್ಮ ಮಮ್ಮಿ ಮುಂಜಾನೆ ಸುಟ್ಟು ಫೋನ್ ಕೈಯಾಗಿದ್ರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಆ ಕಡೆ ಆ ಕಡೆ ಈ ಕಡೆ ಫೋಟೋ ತೆಗಿಯಕ್ಕೆ ಮೊಬೈಲ್ ಕೊಟ್ಟಾಡ್ರಿ. ಈಗ ನೆಟ್ ಚಾಲು ಮಾಡಿ ಈಗ ಆರಾಮ್ ಸಿರಿ ನೋಡ್ದ ಭಾಳ ಬರೀ ಅವ.
ನೋಡಾಕತ್ತಾಳ.
ಅವಾಗಿಂದ ಅವಾಗ ತಕ್ಕೊಂಡು ನೋಡೋದು ಬೇರೆ, ಈಗೆಲ್ಲ ಆದ್ಮ್ಯಾಗ ನಿವಾಂತ ನೋಡೋದು ಬೇರೆ, ಹೌದಿಲ್ಲ? ಸೊಟ ಪಟ ಹಾಕ್ದೆ ಹುಡುಗಿ ನೀನ.
ಅನ್ಕೋತಿರ್ತದ.
ನಂಗೆ ನಿದ್ದೆ ಬರಲ್ಲ ಹಂಗತ್ತೆ ಬಿಡು, ನಾ ಹಾಕೋತೀನಿ ಬಿಡು.